Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
A I T U C ಅಖಿಲ ಭಾರತ ಸಮಿತಿಯಿಂದ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಕಾರ್ಮಿಕ ವಿರೋಧಿ, ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳನ್ನ ಪ್ರತಿಭಟಿಸಿಬಿಟ್ಟು ಒಂದು ಅಖಿಲ ಭಾರತ ಪ್ರತಿಭಟನೆಯನ್ನ ಸೆಪ್ಟೆಂಬರ್ ನಾಲ್ಕರಂದು ಜಂತರ್ ಮಂತರ್ನಲ್ಲಿ ಸಂಘಟಿಸ್ತಾ ಇದ್ದೀವಿ. ಸೊ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಕೇಂದ್ರದ ಬಿಜೆಪಿ ಸರ್ಕಾರ ಏನು ಕಳೆದ ಹತ್ತು ಹನ್ನೆರಡು ವರ್ಷದ ಅಧಿಕಾರದ ಅವಧಿಯಲ್ಲಿ ಹಲವಾರು ಕಾರ್ಮಿಕ ವಿರೋಧಿ ನೀತಿಗಳನ್ನ ಜಾರಿಗೊಳಿಸಿರ್ತಕ್ಕಂಥದ್ದು, ಹಾಗೆಯೇ ಕಾರ್ಮಿಕರ ಹಕ್ಕುಗಳ ಮೇಲೆ ದಾಳಿ ಮಾಡ್ತಕ್ಕಂಥದ್ದು, ಏನು ಕಾರ್ಮಿಕರು ತಮ್ಮ ತ್ಯಾಗ ಬಲಿದಾನಗಳಿಂದ ಗಳಿಸ್ಕೊಂಡಿರ್ತಕ್ಕಂಥ ಹಕ್ಕುಗಳ ಮೇಲೆ ಇವತ್ತು ದಾಳಿ ಮಾಡ್ತಾ ಇದ್ದಾರೆ. ಇದು ಕೇವಲ ಬಿಜೆಪಿ ಸರ್ಕಾರ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಪಾಲು ಇದರಲ್ಲಿದೆ. ಸೊ ಕಾಂಗ್ರೆಸ್, ಬಿಜೆಪಿ ಎರಡೂ ಪಕ್ಷಗಳಿಗೆ ಕಾರ್ಮಿಕರನ್ನ ಶೋಷಣೆ ಮಾಡೋದ್ರಲ್ಲಿ ಯಾವ ವ್ಯತ್ಯಾಸ ಇಲ್ಲ, ಕಾರ್ಮಿಕ ವಿರೋಧಿ ನೀತಿ ತರೋದ್ರಲ್ಲಿ ಯಾವ ವ್ಯತ್ಯಾಸ ಇಲ್ಲ. ಎರಡೂ ಸರ್ಕಾರಗಳು ಸೇರ್ಕೊಂಡು ಇವತ್ತು ಬಂಡವಾಳಶಾಹಿಗಳ ಪರ ನೀತಿಗಳನ್ನ ಜಾರಿಗೊಳಿಸ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಸಾರ್ವಜನಿಕ ವಲಯಗಳನ್ನ ಖಾಸಗೀಕರಣಗೊಳಿಸ್ತಕ್ಕಂಥದ್ದು, ವಿದ್ಯುತ್ತು, ಬ್ಯಾಂಕು, ರೈಲ್ವೆ ಎಲ್ಲವುದನ್ನು ಖಾಸಗೀಕರಣಗೊಳಿಸಕ್ ಕೊಟ್ಟಿದ್ದಾರೆ. ಆಕ್ಚುಲಿ ಇದೆಲ್ಲವುದು ಜನಗಳ ತೆರಿಗೆ ಹಣದಿಂದ ಕಟ್ಟಿರ್ತಕ್ಕಂಥದ್ದು ಸಾರ್ವಜನಿಕ ವಲಯಗಳು. ನೌಕರರ ತ್ಯಾಗ ಇದೆ ಇದರಲ್ಲಿ, ಅವರ ಬೆವರು ಇದೆ, ರಕ್ತ ಇದೆ. ಸೊ ಇಂಥ ಒಂದು ಸಾರ್ವಜನಿಕ ವಲಯಗಳನ್ನ ಇವತ್ತು ಅದಾನಿ ಅಂಬಾನಿಗೆ ಸರ್ಕಾರ ಒಪ್ಪಿಸ್ತಾ ಇದೆ. ಇವತ್ತು ಟಾಟಾಗೆ ಏರ್ ಇಂಡಿಯಾ ಕೊಟ್ಟಿರ್ತಕ್ಕಂಥದ್ದು ನೋಡ್ತೀವಿ ನಾವು. ವಿದ್ಯುತ್ ವಿತರಣೆ ಮತ್ತೆ ಉತ್ಪಾದನೆಯನ್ನ ಇವತ್ತು ಅದಾನಿ, ಅಂಬಾನಿ, ಬಿರ್ಲಾ ಇವರುಗಳಿಗೆ ಕೊಡ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹೀಗೆ ಹಲವಾರು ಪ್ರಮುಖ ಸಾರ್ವಜನಿಕ ವಲಯಗಳು, ಕ್ಷೇತ್ರಗಳೇನಿದಾವೆ ಇದನ್ನ ಖಾಸಗೀಕರಣ ಮಾಡಕ್ ಕೊಟ್ಟಿದ್ದಾರೆ. ಕೃಷಿ ಕ್ಷೇತ್ರದಲ್ಲಿ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇವತ್ತು ಉದ್ಯೋಗದ ನೀತಿಯನ್ನ ಸರ್ಕಾರಗಳು ಪಾಲಿಸ್ತಾ ಇಲ್ಲ, ನಿರುದ್ಯೋಗ ನೀತಿನ ಪಾಲಿಸ್ತಾ ಇರ್ತಕ್ಕಂಥದ್ದು. ಹೀಗೆ ನಾವು ಹಲವಾರು ಕಾರ್ಮಿಕ ವಿರೋಧಿ ನೀತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಕಾರ್ಮಿಕ ನಾಲ್ಕು ಸಮಿತಿಗಳನ್ನ ಜಾರಿಗೊಳಿಸಿರ್ತಕ್ಕಂಥದ್ದು, ಇಪ್ಪತ್ತೊಂಬತ್ತು ಕಾರ್ಮಿಕ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ನಾಲ್ಕು ಕಾರ್ಮಿಕ ಸಮಿತಿಗಳನ್ನ ಜಾರಿಗೊಳಿಸಿದ್ದಾರೆ. ಸೊ ಈ ಜಾರಿಗೊಳಿಸೋದಕ್ಕಿಂತ ಮುಂಚೆ ಯಾವ ಕಾರ್ಮಿಕ ಸಂಘಟನೆ ಜೊತೆ ಅವ್ರು ಚರ್ಚೆ ಮಾಡಲಿಲ್ಲ. ಅಪ ಅಜ ಅಪ್ರಜಾತಾಂತ್ರಿಕವಾಗಿ ಅವರಿಗೆ ಬಹುಮತ ಇದೆ ಅನ್ನುವಂಥ ಒಂದೇ ಒಂದು ಇದರಿಂದ ಪಾರ್ಲಿಮೆಂಟ್ ಅಲ್ಲಿ ಹೇರಿರ್ತಕ್ಕಂಥದ್ದು. ಅದು ಕೋವಿಡ್ ಸಂದರ್ಭದಲ್ಲಿ ಯಾವ ಕಾರ್ಮಿಕ ಸಂಘಟನೆಗಳ ಜೊತೆ ಚರ್ಚೆ ಮಾಡಲಿಲ್ಲ. ನಮ್ಮ ದೇಶದಲ್ಲಿ ಏನು I L O labour conference ಪ್ರತಿ ವರ್ಷ ಕರೀತಾರೆ. ಆ ಲೇಬರ್ ಕಾನ್ಫರೆನ್ಸ್ ಎರಡ್ ಸಾವಿರದ ಹದಿನೈದರಿಂದ ಕರೆದಿಲ್ಲ. ಯಾವುದೇ ಪ್ರಮುಖ ತೀರ್ಮಾನಗಳನ್ನ ತಗೊಳ್ತಕ್ಕಂಥದ್ದು ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಅಲ್ಲಿ. ಸೊ ಎರಡ್ ಸಾವಿರದ ಹದಿನೈದರಿಂದ ಕೇಂದ್ರದ ಬಿಜೆಪಿ ಸರ್ಕಾರ ಈ I L O conference ನ ಕರೀತಾ ಇಲ್ಲ. ಅದೊಂದು ಟ್ರೈಪಾರ್ಟೈಟ್ ಬಾಡಿ. ಅದು ಯಾವುದೇ ಪ್ರಮುಖ ತೀರ್ಮಾನಗಳಾಗಬೇಕು ಅಂತಂದ್ರೆ ಅಲ್ಲಿ ಚರ್ಚೆ ಆಗ್ಬೇಕು, ಅಲ್ಲಿ ಒಪ್ಪಿಗೆ ಸಿಗ್ಬೇಕು.
ಸೊ ಇಲ್ಲಿ ಒಂದು ಕಡೆ ಈ ತರ ಇಂಟರ್ನ್ಯಾಷನಲ್ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಕರೀತಾ ಇಲ್ಲ, ಹಾಗೇನೆ ಕಾರ್ಮಿಕ ಸಂಘಟನೆಗಳ ಜೊತೆ ಚರ್ಚೆನೂ ಮಾಡ್ತಾ ಇಲ್ಲ, ಏಕಪಕ್ಷೀಯವಾಗಿ ಕಾರ್ಮಿಕ ವಿರೋಧಿ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಸೊ ಯಾರ ಹಿತಕ್ಕೋಸ್ಕರ ತಗೊಳ್ತಾ ಇದ್ದಾರೆ? ಅಲ್ಲಿ ನಮಗೊಂದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಕ್ಕಂಥದ್ದು ಅಂತಂದ್ರೆ, ಇವತ್ತು ಬಂಡವಾಳಶಾಹಿಗಳಿಗೆ ಮತ್ತಷ್ಟು ಕಾರ್ಮಿಕರನ್ನ ಶೋಷಣೆ ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾನೂನುಗಳನ್ನ ಜಾರಿಗೊಳಿಸಿರ್ತಕ್ಕಂಥದ್ದು. ಅಲ್ಲಿ ನಾವು ಮುಖ್ಯವಾಗಿ ನೋಡೋ ತರ ಇದ್ರೆ, ಕಾರ್ಮಿಕರ ಮುಷ್ಕರದ ಹಕ್ಕು ಅದು ಅವರು ತಮ್ಮ ಹೋರಾಟದ ಮೂಲಕ ಗಳಿಸ್ಕೊಂಡಿರ್ತಕ್ಕಂಥದ್ದು, ಅದು ಕಾನೂನುಬದ್ಧವಾಗಿರ್ತಕ್ಕಂಥ ಹಕ್ಕು. ಅದಕ್ಕೆ ತಿದ್ದುಪಡಿ ತಂದಿದ್ದಾರೆ ಹೊಸ ಸಂಹಿತೆಗಳಲ್ಲಿ. ಹದಿನಾಲ್ಕು ದಿನಗಳ ನೋಟಿಸ್ ಕೊಟ್ಟು ಮುಷ್ಕರ ಮಾಡಬಹುದಾಗಿತ್ತು, ಈಗ ಮೂರು ತಿಂಗಳ ಮುಂಚೆ ನೋಟಿಸ್ ಕೊಡ್ಬೇಕು. ಕಾರ್ಮಿಕರಿಗೆ ಅನ್ಯಾಯ ಆದ್ರೆ ಅವರು ತಕ್ಷಣಕ್ಕೆ ಹೋರಾಟ ಮಾಡ್ಬೋದು, ಮುಷ್ಕರ ಮಾಡ್ಬೋದು, ಅದಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ಕನ್ಸಿಲೇಷನ್ ಸಂಧಾನ ಆದ್ರೆ ಮತ್ತೆ ಅದು ಮುಗಿದು ಮತ್ತೆ ಮೂರು ತಿಂಗಳ ನಂತರ ಮುಷ್ಕರಕ್ಕೆ ಹೋಗ್ಬೇಕು. ಅಂದ್ರೆ ಹೆಚ್ಚು ಕಡಿಮೆ ನೀವು ಮುಷ್ಕರನೇ ಮಾಡಕ್ಕಾಗಲ್ಲ. ಹಾಗೇನೆ ನೂರು ನೂರು ಉದ್ಯೋಗಿಗಳು ಇರ್ತಕ್ಕಂಥ ಕಡೆ ಒಂದು ಫ್ಯಾಕ್ಟ್ರಿ ಇರ್ಬೋದು, ಎಸ್ಟಾಬ್ಲಿಷ್ಮೆಂಟ್ ಇರ್ಬೋದು, ಅಲ್ಲಿ ಅಲ್ಲಿ ಕಾರ್ಮಿಕರನ್ನ ವಜಾ ಮಾಡ್ಬೇಕು, ಆ ಉದ್ಯಮನ ಕ್ಲೋಸ್ ಮಾಡ್ಬೇಕು ಅಂತಂದ್ರೆ ಸರ್ಕಾರದ ಅನುಮತಿನ ಪಡಿಬೇಕು. ಈಗ ಅದರ ಮಿತಿಯನ್ನ ಮುನ್ನೂರಕ್ಕೆ ಏರಿಸಿದ್ದಾರೆ. ಅಂದ್ರೆ ನೂರಕ್ಕಿಂತ ಮುನ್ನೂರಕ್ಕೆ ಏರಿಸಿದ್ದಾರೆ. ಮುನ್ನೂರು ಒಳಗಡೆ ಇರ್ತಕ್ಕಂಥ ನೌಕರನ್ನ ಯಾವ ಕ್ಷಣದಲ್ಲಿ ಯಾವ ಕಾರಣ ಇಲ್ಲದೆ ತೆಗಿಬಹುದು, ಯಾವ ಕಾರಣ ಇಲ್ಲದೂ ತೆಗಿಬಹುದು. ಆಮೇಲೆ ಗುತ್ತಿಗೆ ಕಾರ್ಮಿಕರು, ಗುತ್ತಿಗೆದಾರರು ಲೈಸೆನ್ಸ್ ತಗೊಳ್ಬೇಕಂತಂದ್ರೆ ಕನಿಷ್ಠ ಇಪ್ಪತ್ತು ಜನ ಕಾರ್ಮಿಕರಿದ್ರೆ, ಗುತ್ತಿಗೆ ಕಾರ್ಮಿಕರಿದ್ರೆ ಲೇಬರ್ ಲೈಸೆನ್ಸ್ ತಗೊಳ್ಬೇಕು. ಈಗ ಹೊಸ ಕಾಯ್ದೆ ಪ್ರಕಾರ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಐವತ್ತು ಜನ ಕಾರ್ಮಿಕರು ಇರೋ ಕಡೆ ಐವತ್ತಕ್ಕಿಂತ ಮೇಲ್ಪಟ್ಟಿದ್ರೆ ಅವರು ಲೈಸೆನ್ಸ್ ತಗೊಳ್ಳಿ, ಐವತ್ತಕ್ಕಿಂತ ಕೆಳಗಡೆ ಇದ್ರೆ ಲೈಸೆನ್ಸ್ ಬೇಕಾಗಿಲ್ಲ. ಈ ತರದ್ದು ಅತ್ಯಂತ ಮಾರಕವಾಗಿರ್ತಕ್ಕಂಥ ಕ್ರಮಗಳನ್ನ ಕೈಗೊಳ್ತಾ ಇದೆ ಸರ್ಕಾರ. ಆಮೇಲೆ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಈ ಗುತ್ತಿಗೆ ಕಾರ್ಮಿಕರು ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾರೆ, ಅಥವಾ ಯಾವ್ದಾದ್ರು ಕಾಯಂ ಸ್ವರೂಪದ ಕೆಲಸದಲ್ಲಿ ಕೆಲಸ ಮಾಡ್ತಾ ಇದ್ರೆ ಪರ್ಮನೆಂಟ್ ಮಾಡಿ ಅಂತ ನಾವು ಕೇಳ್ತೀವಿ. ಈಗ ಹೊಸದಾಗಿ ಏನ್ ಮಾಡ್ತಾ ಇದ್ದಾರೆ ಅವರು, ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತ ಮಾಡ್ತಾ ಇದ್ದಾರೆ. ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂದ್ರೆ ಅಗ್ರಿಮೆಂಟ್ ಮಾಡ್ಕೊಳ್ಳೋದು ಮೂರು ವರ್ಷ ನಾಲ್ಕು ವರ್ಷಕ್ಕೆ, ಮಾಲೀಕ ಕಾರ್ಮಿಕ. ಅಲ್ಲಿ ಅವನು ಏನು ಮಾಲೀಕ ಜೊತೆ ಅಗ್ರಿಮೆಂಟ್ ಆಗುತ್ತೆ ಅದೇ ಫೈನಲ್, ಯಾವ ಕೋರ್ಟ್ಗೂ ಹೋಗಂಗಿಲ್ಲ, ಏನು ಕೇಳಂಗಿಲ್ಲ. ಅವನಿಗೆ ಅದಕ್ಕೆ ಅಗ್ರಿಮೆಂಟ್ ಸೈನ್ ಮಾಡಿಲ್ಲ ಅಂದ್ರೆ ಅವ್ನ ಕೆಲಸ ಇರಲ್ಲ. ಒಂದ್ ವೇಳೆ ಮೂರ್ ನಾಲ್ಕು ವರ್ಷ ಆಗ್ತಾ ಇದ್ದಂಗೆ ಅವನು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಮುಗೀತು ಅಂದ್ರೆ ಅವನು ಕೆಲಸ ಕಳ್ಕೊಂಡು ಬೀದಿ ಪಾಲಾಗ. ಅಂದ್ರೆ ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಅಂತಕ್ಕಂಥದ್ದೇ ಇಲ್ಲ ಈಗ. ಈ ರೀತಿ ಹೊಡೆತ ಕೊಡ್ತಾ ಇದ್ದಾರೆ ಹೊಸ ಸಂಹಿತೆ ಪ್ರಕಾರ. ಹಾಗೇನೆ ಎಂಟು ತಾಸು ಕೆಲಸ, ಅದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ಚಿಕಾಗೋ ನಗರದಲ್ಲಿ ಹದಿನೆಂಟುನೂರ ಎಂಬತ್ತಾರರಲ್ಲಿ ಬಹಳ ದೊಡ್ಡ ಹೋರಾಟ ಆಯ್ತು. ಅಲ್ಲಿಂದ ಎಂಟು ತಾಸು ಕೆಲಸ ಬಂದಿರತಕ್ಕಂಥದ್ದು, ವಿಶ್ವಸಂಸ್ಥೆ ಕೂಡ ಮಾನ್ಯತೆ ಕೊಟ್ಟಿರ್ತಕ್ಕಂಥದ್ದು. ಈಗ ಹತ್ತು ತಾಸು ಹನ್ನೆರಡು ತಾಸಿಗೆ ಅದನ್ನ ಅವಧಿನ ವಿಸ್ತರಣೆ ಮಾಡ್ತಾರೆ.
ಹತ್ತು ತಾಸು, ಹನ್ನೆರಡು ತಾಸು, ಹದಿನಾಲ್ಕು ತಾಸು. ನಮ್ಮ ನಾರಾಯಣಮೂರ್ತಿ ಅವರು ಹೇಳ್ತಾರೆ, ಇನ್ಫೋಸಿಸ್ ಚೀಫು, ಎಪ್ಪತ್ತು ತಾಸು ಕೆಲಸ ಮಾಡಿ ವಾರಕ್ಕೆ, ವಾರಕ್ಕೆ ಎಪ್ಪತ್ತು ತಾಸು ಕೆಲಸ ಮಾಡಿ ಅಂತ ಹೇಳಿ. ನಮ್ಮ ಕಾಯ್ದೆ ಪ್ರಕಾರ, ಫ್ಯಾಕ್ಟರಿ ಆಕ್ಟ್ ಪ್ರಕಾರ ಏನ್ ಹೇಳುತ್ತೆ, ನಲವತ್ತೆಂಟು ಗಂಟೆ ಕೆಲಸ ಮಾಡಿ ವಾರಕ್ಕೆ, ದಿನಕ್ಕೆ ಎಂಟು ಗಂಟೆ, ವಾರಕ್ಕೆ ನಲವತ್ತೆಂಟು ಗಂಟೆ. ಹೆಚ್ಚುವರಿ ಓವರ್ ಟೈಮ್ ಕೆಲಸ ಏನಾದ್ರೂ ಬೇಕಿದ್ರೆ ಎರಡು ತಾಸು ಮೂರು ತಾಸು ಜಾಸ್ತಿ ಮಾಡಿಸ್ಬೋದು, ಅದಕ್ಕೆ ಅನುಮತಿ ತಗೊಳ್ಬೇಕು. ಈಗ ನಾರಾಯಣಮೂರ್ತಿ ಹೇಳ್ತಾರೆ ಎಪ್ಪತ್ತು ತಾಸು ಕೆಲಸ ಮಾಡಬೇಕು ಅಂತ ಹೇಳಿ. ಇನ್ನೊಬ್ಬ ಇಂಡಸ್ಟ್ರಿಯಲಿಸ್ಟ್ ಹೇಳ್ತಾನೆ, ನೀವು ನಿಮ್ಮ ಹೆಂಡತಿ ಮಕ್ಕ ಯಾಕೆ ನೋಡ್ಕೊಂಡಿರ್ತೀರಿ ಮನೆಯಲ್ಲಿ ಸಂಡೆ, ನೀವು ತೊಂಬತ್ತು ತಾಸು ಕೆಲಸ ಮಾಡಿ. ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಬಂಡವಾಳಶಾಹಿ. ಅದಕ್ಕೆ ತಕ್ಕಂತೆ ಸರ್ಕಾರವೂ ಸಹ ಇಂಥ ಒಂದು ನೀತಿಗಳನ್ನ ತರಕೊಳ್ತಿದ್ದಾರೆ, ಕೆಲಸದ ಅವಧಿಯನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದು. ನಮ್ಮ ರಾಜ್ಯದಲ್ಲಿನೇ ಬಿಜೆಪಿ ತಂದಿರತಕ್ಕಂಥ ಈ ಕೆಲಸದ ಅವಧಿ ವಿಸ್ತರಣೆಯನ್ನ ಕಾಂಗ್ರೆಸ್ ಬಂದ ನಂತರ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು. ಬಂದು ಎರಡು ವರ್ಷ ಆಯ್ತು, ಇಲ್ಲಿ ತನಕ ವಾಪಸ್ ತಗೊಂಡಿಲ್ಲ. ಆಮೇಲೆ ರಾತ್ರಿ ಮಹಿಳೆ ರಾತ್ರಿ ಪಾಳ್ಯದಲ್ಲಿ ಮಹಿಳೆಯರು ಕೆಲಸ ಮಾಡದೇ ಇರ್ತಕ್ಕಂಥದ್ದು, ಇದನ್ನ ನಮ್ಮ ರಾಜ್ಯದಲ್ಲಿ ಇವತ್ತು ಜಾರಿ ಮಾಡಿದ್ದಾರೆ. ಅದಕ್ಕೆ ಅನುಮತಿ ತಗೊಳ್ಬೇಕು ಅಂತ ಹೇಳ್ತಾರೆ, ಒಪ್ಪಿಗೆ ತಗೊಳ್ಳಿ ಅಂತ ಹೇಳ್ತಾರೆ. ಈಗ ಒಪ್ಪಿಗೆ ಅಂತಂದ್ರೆ ಏನು, ನಿನ್ ಕೆಲಸ ಬೇಕಿದ್ರೆ ಇದಕ್ಕೆ ಬರ್ಕೊಡಪ್ಪ ಅಂತ ಹೇಳ್ತಾರೆ. ಇವತ್ತು ಕೆಲಸ ಅನಿವಾರ್ಯ ಬದುಕೋದಕ್ಕೆ, ಜೀವನ ಮಾಡೋದಕ್ಕೆ, ಇಲ್ಲಾಂದ್ರೆ ಬೇಡ ಅಂತ ಹೇಳ್ತಾರೆ. ಈ ತರ ಈ ತರದ ಕ್ರಮಗಳನ್ನ ಇವತ್ತು ತಗೊಳ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಅಷ್ಟೇ ಅಲ್ಲ, ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಏನಂತಂದ್ರೆ ಪೆನ್ಷನ್. ಪೆನ್ಷನ್ ಅಂತಕ್ಕಂಥದ್ದು ಮೂಲಭೂತ ರೈಟ್, ಅದು ಫಂಡಮೆಂಟಲ್ ರೈಟ್. ಒಬ್ಬ ನೌಕರ ಐವತ್ತೆಂಟು ವರ್ಷ ಅರವತ್ತು ವರ್ಷ ಆಗಿ ರಿಟೈರ್ಡ್ ಆದ್ಮೇಲೆ ಅವರು ಒಂದು ರೀತಿ ನೆಮ್ಮದಿಯ ಜೀವನ ಬದುಕೋದಕ್ಕೆ ಒಂದು ಆ, ಸೌಲಭ್ಯ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ. ಅವರು ವಯಸ್ಸಲ್ಲಿ ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ದುಡಿದಿದ್ದಾರೆ, ಒಂದು ನಿವೃತ್ತಿ ಜೀವನ ನೆಮ್ಮದಿಯಾಗಿರ್ಬೇಕು ಅಂತೇಳಿ ಪೆನ್ಷನ್ ಅಂತ ಬಂದಿರತಕ್ಕಂಥದ್ದು. ಈಗ ನಿಮ್ಮೆಲ್ಲ ಗೊತ್ತಿದೆ, ನ್ಯೂ ಪೆನ್ಷನ್ ಸ್ಕೀಮ್ ಅಂತ ತಂದ್ರು, ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಅಂತ ತಂದಿದ್ದಾರೆ. ಅಂದ್ರೆ ನಮ್ಮ ಮೂಲಭೂತ ಹಕ್ಕನ್ನು ಕಿತ್ಕೊಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ನರೇಂದ್ರ ಮೋದಿ ಸರ್ಕಾರ ಅಥವಾ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಯಾವ ವ್ಯತ್ಯಾಸಗಳೇ ಇಲ್ಲ. ಇಲ್ಲಿ ಎಲೆಕ್ಷನ್ ಬರೋದಕ್ಕಿಂತ ಮುಂಚೆ ಆ, ಹೊಸ ಪಿಂಚಣಿ ಯೋಜನೆ ತೆಗೆದುಬಿಟ್ಟು ಹಳೆ ಪಿಂಚಣಿ ಯೋಜನೆ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ತನಕ ಮಾಡಿಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರ, ಈ ಸರ್ಕಾರ, ರಾಜ್ಯ ಸರ್ಕಾರ. ಸೊ ಈ ತರದ ಕಾರ್ಮಿಕ ವಿರೋಧಿ ನೀತಿಗಳನ್ನ ವಿರೋಧಿಸ್ಬಿಟ್ಟು ಅಖಿಲ ಭಾರತ ಪ್ರತಿಭಟನೆಯನ್ನು ನಾವು ಜಂತರ್ ಮಂತರಲ್ಲಿ ಇಟ್ಕೊಂಡಿದ್ದೀವಿ. ನಮ್ಮ ಅಖಿಲ ಭಾರತ ಸಮಿತಿಯ ನೇತೃತ್ವದಲ್ಲಿ ನಡೀತಕ್ಕಂಥದ್ದು. ದೇಶದ ಎಲ್ಲ ರಾಜ್ಯಗಳಿಂದ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಕರ್ನಾಟಕದಿಂದಲೂ ಇದರಲ್ಲಿ ಪ್ರತಿನಿಧಿಗಳು ಪಾಲ್ಗೊಳ್ತಾ ಇದ್ದಾರೆ. ಸೊ ಎಲ್ಲ ಜಿಲ್ಲೆಗಳಿಂದ ಸುಮಾರು ನೂರು ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಇದು ಆ, ನಾವು ಒಂದು ಕಾರ್ಮಿಕರ ಹೋರಾಟವನ್ನ ಅಖಿಲ ಭಾರತ ಮಟ್ಟದಲ್ಲಿ ಮಾಡ್ತಕ್ಕಂಥದ್ದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.